ಫ್ರೀ ಇದೆ, ಆದ್ರೂ ಕೂಡ ಅದು ಇದು ಅಂತ ಹೇಳಿ ನೆಪ ಹೇಳಿ ಪರ್ಮಿಷನ್ ಕೊಡ್ತಿಲ್ಲ. ಅಟ್ಲೀಸ್ಟ್ ಸಾಯಕ್ಕಾದ್ರೂ ಪರ್ಮಿಷನ್ ಕೊಟ್ಬಿಟ್ರೆ ಎಲ್ಲ ಸತ್ತೋಗ್ತೀವಲ್ಲ. ನಮ್ಮ ರಾಜ್ಯ ಸರ್ಕಾರದವ್ರು ಹೇಳಿದ್ರೆ ನಾವು ಯಾವ್ದೇ ರೀತಿ ಬೈಕ್ ಟ್ಯಾಕ್ಸಿ ಅವ್ರಿಗೆ ಪರ್ಮಿಷನ್ ಕೊಡ್ಬಿಟ್ಟು ಅಂತ ಡೈರೆಕ್ಟ್ ಆಗಿ ಹೇಳ್ತಾರೆ ಅವರು. ಮಿಡಿಲ್ ಕ್ಲಾಸ್ ಪೀಪಲ್ ಒಂದ್ ಕಾರಲ್ಲಿ ಹೋಗ್ಬೇಕಂದ್ರೆ ಮುಂಚೆ 150, 100 ರೂಪಾಯಿ, 400 ರೂಪಾಯಿ ಅಂದ್ರೆ ಯಾರಾದ್ರೂ ಹೋಗಕ್ ಸಾಧ್ಯನಾ? ಅದೇ ಬೈಕ್ ಟ್ಯಾಕ್ಸಿಯಲ್ಲಿ ನಾನು ಸರಿಯಾದ ಟೈಮ್ಗೆ ನನಗ್ ಬೇಕಂದ ದರೆಗೆ ನಾನೊಂದು ಟೈಮ್ ಹೋಗ್ತಾ ಇದ್ದೆ. ಈ 6 ಲಕ್ಷ ಕುಟುಂಬಗಳು ನೆಕ್ಸ್ಟ್ ಮತ್ತೆ ವೋಟ್ ಹಾಕ್ಬೇಕು, ನಾವು ಕೂಡ ವೋಟ್ ಹಾಕ್ತಿವಿ. ನಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ ಎಲ್ಲರೂ ಕೂಡ ಮತ್ತೆ ನಿಮ್ಗೆ ವೋಟ್ ಹಾಕ್ಬೇಕು ಅಂತ ನಮ್ಮ ಬೈಕ್ ಟ್ಯಾಕ್ಸಿ ಉಳಿಸಿ, ಬೈಕ್ ಟ್ಯಾಕ್ಸಿ ಪಾಲಿಸಿ ಕೊಡಿ.
ವೋಟ್ ಹಾಕ್ತಂತ ಪ್ರಜೆಗಳಿಗೆ ಅವರು ಕೆಲಸನ ಬಿಡಿಸಿ ಬ್ಯಾನ್ ಅಂತ ಮಾಡಿ ಎಲ್ಲರನ್ನು ಮಾನಸಿಕವಾಗಿ ಮನೇಲಿ ಕೂತು ಅಳೋ ತರ ಮಾಡಿದ್ದಾರೆ. ಇದು ಯಾವ ಸೀಮೆ ಸರ್ಕಾರ ಸರ್ ಇದು?
ಮಹಿಳೆಯರೇ ಹೋಗಿ ಅದು ನ್ಯಾಯಾಧೀಶರನ್ನ ಕೇಳ್ತಾವ್ರೆ, ಬೈಕ್ ಟ್ಯಾಕ್ಸಿ ಬೇಕು ನಮ್ಗೆ ಅಂತ ಹೇಳಿ. ಇದಕ್ಕಿಂತ ಇನ್ನೇನ್ ನಿಮ್ಗೆ ಬೈಕ್ ಟ್ಯಾಕ್ಸಿ ಓಡಿಸ್ಬೇಕು ಏನು ಬೇಕು? ಇತ್ತೀಚೆಗೆ ಈಗ 500 ರೂಪಾಯಿ 400 ರೂಪಾಯಿ ದುಡ್ಕೊಂಡು ಹೋದ್ರೆ ಮನೆಗೆ, ಅದ್ರಲ್ಲಿ ಅರ್ಧ ನಾವ್ ಇಲ್ಲೇ ಅದು 500 ರೂಪಾಯಿದಲ್ಲಿ 300 ರೂಪಾಯಿ 400 ರೂಪಾಯಿ ಇಲ್ಲೇ ಖರ್ಚು ಮಾಡ್ಕೊಂಡು 100 ರೂಪಾಯಿ ತಗೊಂಡು ಹೋಗಿ ಮನೇಲಿ ಏನ್ ನಮ್ಮ ಮಕ್ಕಳಿಗಾಗಿರ್ಬೋದು, ನಮ್ಮ ಮನೆಯವ್ರಿಗಾಗಿರ್ಬೋದು, ನಮ್ಮ ಅಪ್ಪ ಅಮ್ಮಗೆ ಏನ್ ನಾವು ಅವ್ರ ಸೇವೆ ಕೊಡಕ್ಕಾಗತ್ತೆ? ಫಸ್ಟ್ ನೀವ್ ಹೇಳ್ದಾಗೆ ಕೋರ್ಟ್ ಅಲ್ಲಿ ಏನ್ ಜಡ್ಜ್ಮೆಂಟ್ ಬರುತ್ತಾ ಇಲ್ಲ ಮುಂದಕ್ಕೆ ದಬ್ತಾರ ನೋಡ್ಬೇಕು. ಇಲ್ಲ ನಮ್ಗೆ ಇರೋ ದಾರಿ ಏನಂದ್ರೆ ನಾವು ಯಾವ್ದೇ ರೀತಿ ಪ್ರೊಟೆಸ್ಟ್, ಈಗ ನಾವು ಪ್ರೊಟೆಸ್ಟ್ ಅಂದ್ರೆ ನಾವು ಒಂದು ಧರಣಿ ಮುಖಾಂತರ ನಾವು ಯಾವ್ದಾದ್ರು ರಾಜ್ಯ ಸರ್ಕಾರಕ್ಕಾಗಿರ್ಬೋದು ಯಾವ್ದಕ್ಕಾಗಿರ್ಬೋದು ನಮ್ಗೆ ಹಕ್ಕಿದೆ ಅದನ್ನ ತಿಳಿಸೋದು, ಅದು ಕೂಡ ಪರ್ಮಿಷನ್ ಕೊಡ್ತಾ ಇಲ್ಲ. ಇವಾಗ ರಾಜ್ಯ ಸರ್ಕಾರದವರು ಅದು ಕೂಡ ಪರ್ಮಿಷನ್ ಕೊಡ್ತಾ ಇಲ್ಲ. ಆದರೆ ಒಂದ್ ವೇಳೆ ಕೊಟ್ಟದ ಪಕ್ಷದಲ್ಲಿ ನಾವು ನೆಕ್ಸ್ಟ್ ಏನೊಂದು ನಾವು ಸಾಯ್ಬೇಕು ಬಿಟ್ರೆ ಬೇರೆ ಏನ್ ಆಪ್ಷನ್ ಇಲ್ಲ. ಅದಕ್ಕೆ ಪರ್ಮಿಷನ್ ಕೊಡ್ಬೇಕು ಅವ್ರು ನಮ್ಗೆ. ಯಾಕಂದ್ರೆ ಧರಣಿ ಮಾಡಕ್ ಪರ್ಮಿಷನ್ ಕೊಡ್ತಾ ಇಲ್ಲ. ಯಾಕಂದ್ರೆ ಫ್ರೀಡಂ ಪಾರ್ಕ್ ಏನಾದ್ರು ಫುಲ್ ಧರಣಿಗಳು ನಡ್ತಾ ಇದ್ರೆ ಹೌದಪ್ಪ ಧರಣಿಗಳು ಫುಲ್ ಫ್ರೀಡಂ ಪಾರ್ಕ್ ಮೊನ್ನೆ ಕೂಡ ನೋಡಿದೀವಿ, ಭಾನುವಾರ ಎಲ್ಲ ಕೂಡ ಫ್ರೀ ಆಗಿದಾವೆ. ಅದು ಫೀಲ್ಡ್ ಗಳೆಲ್ಲ ಆ ಕಡೆ ಈ ಕಡೆ ಎಲ್ಲ ಫ್ರೀ ಇದೆ. ಆದ್ರೂ ಕೂಡ ಅದು ಇದು ಅಂತ ಹೇಳಿ ನೆಪ ಹೇಳಿ ಪರ್ಮಿಷನ್ ಕೊಡ್ತಿಲ್ಲ. ಅಟ್ಲೀಸ್ಟ್ ಸಾಯಕ್ಕಾದ್ರೂ ಪರ್ಮಿಷನ್ ಕೊಟ್ಬಿಟ್ರೆ ಎಲ್ಲ ಸತ್ತೋಗ್ತೀವಲ್ಲ. ಹೌದೌದು, ಯಾವ್ದು ನಾವು ಹೋಗಿ ಈಗ 3 ಸತಿ ಹೋಗಿದ್ದೀವಿ. ವೆಸ್ಟ್ DCP ಹತ್ರ ಹೋಗಿದ್ದೀವಿ, ಉಪ್ಪರ್ಪೇಟ್ ಪೊಲೀಸ್ ಸ್ಟೇಷನ್ ಹೋಗಿದ್ದೀವಿ. ಕೇಳಿದ್ರೆ ಇಲ್ಲ ನಾವು ಕೊಡೋದಿಲ್ಲ, ನಮ್ಗೆ ಇಂಥವ್ರು ಹೇಳಿದ್ದಾರೆ, ನಾವು ಕೊಡೋಕ್ ಚಾನ್ಸ್ ಇಲ್ಲ ಅಂತ ಹೇಳಿ ಮುಖದ ಮೇಲೆ ಹೇಳ್ತಾವ್ರೆ. ಅಂದ್ರೆ ನಮ್ಮ ಈಗ ಅವ್ರು ಹೇಳ್ತಾ ಇದ್ರೆ ಕೋರ್ಟಲ್ಲಿ ಕೇಸ್ ಇದೆ ಅಂತ ಹೇಳ್ತಾರೆ. ಕೋರ್ಟಲ್ಲಿ ಕೇಸ್ ಇರೋದಕ್ಕೆ ನಮ್ಮ ಸಂಘಟನೆ ಆಗಿರ್ಬೋದು, ನಮ್ಮ ಚಾಲಕರು ಯಾಕೆ ಮಾಡಬಾರ್ದು, ನಮ್ಮ ಹಕ್ಕು ನಾವ್ ಯಾಕೆ ಹೋರಾಟ ಮಾಡಬಾರ್ದು ಅಂತ ನಾನು ಕೇಳ್ತೇನೆ ಅವ್ರಿಗೆ. ಆದ್ರೂ ಅವ್ರು ಏನಂತಾರೆ, ಇಲ್ಲ ಕೋರ್ಟಲ್ಲಿ ಹೇಳಿದ್ರೆ ನಮ್ಗೆ ನಮ್ಮ ರಾಜ್ಯ ಸರ್ಕಾರದವ್ರು ಹೇಳಿದ್ರೆ ನಾವ್ ಯಾವ್ದೇ ರೀತಿ ಬೈಕ್ ಟ್ಯಾಕ್ಸಿ ಅವ್ರಿಗೆ ಪರ್ಮಿಷನ್ ಕೊಡ್ಬಿಟ್ಟು ಅಂತ ಡೈರೆಕ್ಟ್ ಆಗಿ ಹೇಳ್ತಾರೆ ಅವರು. ಇದನ್ನೇ ಹೇಳ್ತಾರೆ, ಈ ರಾಜಕೀಯ ಮಾಡ್ತಾರೆ ರಾಜ್ಯ ಸರ್ಕಾರದವ್ರು ಏನಂದ್ರೆ ಬೈಕ್ ಟ್ಯಾಕ್ಸಿ ಯಾವ್ದೇ ರೀತಿಗೆ ರೋಡ್ ಮೇಲೆ ಮತ್ತೆ ಓಡಿಸೋ ತರ ಮಾಡಬಾರ್ದು ಅಂತ ಹೇಳಿ ಇವರೆಲ್ಲ ರಾಜಕೀಯ ಮಾಡ್ತಾವ್ರೆ ಅಂತ ಅದನ್ನೇ ಹೇಳ್ತಾ ಇರೋದು. ರಾಜಕೀಯ ಮಾಡ್ತಾರೆ ರಾಜ್ಯ ಸರ್ಕಾರದವ್ರು, ಯಾರು ಅಲ್ಲ. ಇವ್ರು ಪೊಲೀಸವ್ರಿಗೆ ಹೇಳ್ತಾವ್ರೆ ಯಾವ್ದೇ ರೀತಿ ಬೈಕ್ ಟ್ಯಾಕ್ಸಿ ಅವ್ರು ಬಂದ್ರೆ ಯಾವ್ದೇ ರೀತಿ ಪರ್ಮಿಷನ್ ಕೊಡ್ಬೇಡಿ ಅಂತ ಡೈರೆಕ್ಟ್ ಅವ್ರು ಹೇಳ್ಕೊಟ್ಟು. ನಾನು ಮೊನ್ನೆ DCP ಅವ್ರ ಹತ್ರ ಹೋಗಿದ್ವಿ. DCP ಹಿಂಗೆ ಹೇಳ್ತಾವ್ರೆ, ನಮ್ಗೆ ರಾಮಲಿಂಗಾರೆಡ್ಡಿನವರು ಮತ್ತೆ ಸಿದ್ದರಾಮಯ್ಯ ಹೇಳಿದ್ದಾರೆ ಯಾವ್ದೇ ರೀತಿ ಪರ್ಮಿಷನ್ ಕೊಡಲ್ಲ, 6ನೇ ತಾರೀಕು ಮೇಲೆ ಬನ್ನಿ, ಈಗ ಮೊಹರಂ ಇದೆ, ಮುಂದಕ್ಕೆ ನೋಡೋಣ ಅಂತ ಹೇಳಿ ಕಳ್ಸಿದ್ದಾರೆ. ನಾವು 10ನೇ ತಾರೀಕು ಕೇಳಿದ್ದು, ನಾವು ಇದು ಪ್ರೊಟೆಸ್ಟ್ ಮಾಡ್ಬೇಕಂತ ಇದ್ದೀವಿ, ಧರಣಿ ಮಾಡ್ಬೇಕಂತ ಇದೀವಿ, 10ನೇ ತಾರೀಕು ನಾವು ಪರ್ಮಿಷನ್ ಕೊಡಿ ಅಂತಂದ್ರೆ ಅವ್ರೇನ್ ಹೇಳ್ತಾ ಇದಾರೆ ಅಂದ್ರೆ ನಮ್ಗೆ ಯಾವ್ದೇ ರೀತಿ ಪರ್ಮಿಷನ್ ಕೊಡಬೇಡ ಅಂತ ಹೇಳಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಸೊ ನೀವು 6ನೇ ತಾರೀಕು ಅಂದ್ರೆ ಸೋಮವಾರ ಮೊಹರಂ ಇದೆ, ಮೊಹರಂ ಆದ್ಮೇಲೆ ಬನ್ನಿ ನೋಡೋಣ ಮಾತಾಡೋಣ ಅಂತ ಹೇಳಿದ್ದಾರೆ ಅಷ್ಟೇ.
ಸರಿ ಸರ್, ಇಷ್ಟು ದಿವಸ ನೀವು ನೋಡಿದೀರಾ, ಆಟೋದವರಲ್ಲಿ ಇಲ್ಲಾಂದ್ರೆ ಕೆಲವು ಕಡೆ ನಾವು ಕೇಳ್ಪಡ್ತಿದ್ದೀವಿ ಏನಪ್ಪ ಅಂದ್ರೆ ಬೈಕ್ ಟ್ಯಾಕ್ಸಿ ಅನ್ನೋದು ಕಂಡೀಷನ್ಸ್ ಇಲ್ಲ, ಅದಕ್ಕೆ ಆದಂತ ರೂಲ್ಸ್ ರೆಗ್ಯುಲೇಷನ್ಸ್ ಇಲ್ಲ, ಸೊ ಯಾವುದೇ ರೀತಿ ವ್ಯವಸ್ಥೆ ಇಲ್ಲ ಅಂತ. ಈಗ ಸೆಂಟ್ರಲ್ ಗೌರ್ಮೆಂಟ್ ಇಂದಾನೆ ಒಂದು ಇದು ಬಂದಿದೆ. ಏನಪ್ಪಾ ಅಂತಂದ್ರೆ ನೀವು ವೈಟ್ ಬೋರ್ಡ್ ಅಲ್ಲಿ ಮಾಡ್ಕೋಬಹುದು, ಸೊ ಅದು ನಿಮ್ಮ ಒಂದು ಹಕ್ಕು ಅಂತ ಕೊಟ್ಟಿದ್ದಾರೆ. ಆದ್ರೆ ಇದು ನಮ್ಮ ಗೌರ್ಮೆಂಟ್ ಅಂದ್ರೆ ಲೈಕ್ ನಮ್ಮ ಸ್ಟೇಟ್ ಗೌರ್ಮೆಂಟ್ ಅವರು ಇದಕ್ಕೆ ಯಾವುದೇ ರೀತಿ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಏನಂದ್ರೆ ದುಡ್ಕೊಳೋಗೆ ದುಡ್ಕೊಂತ ಇದೀವಿ, ಕಷ್ಟ ಪಡ್ತಾ ಇದೀವಿ. ವೈಟ್ ಪ್ಲೇಟ್ ಆಗಿರ್ಬೋದು, ಯೆಲ್ಲೋ ಪ್ಲೇಟ್ ಆಗಿರ್ಬೋದು. ಅದಕ್ಕೆ ರಾಜ್ಯ ಸರ್ಕಾರ ಏನ್ ಕೊಡ್ಬೇಕಂದ್ರೆ ಗೈಡ್ ಲೈನ್ಸ್ ಕೊಡ್ರಿ. ವೈಟ್ ಪ್ಲೇಟ್ ಅಲ್ಲಿ ಮಾಡ್ತಾ ಇದ್ರ, ನಿಮ್ಗೆ ಈ ತರ ಏನಾದ್ರು ಇನ್ಸೂರೆನ್ಸ್ ಇಲ್ಲ ಅಂದ್ರೆ ಏನಂತ ಹೇಳಿ, ಅದನ್ನ ಇನ್ಸೂರೆನ್ಸ್ ಇಲ್ಲ ಅಂತ ಹೇಳೋರ್ಗೆ ಈ ತರ ಇದೆ ಅಂತ ಹೇಳಿ ತಿಳಿಸಿ. ನೀವು ಇನ್ಸೂರೆನ್ಸ್ ಬಗ್ಗೆ ಈಗ ಅದು ಬಿಟ್ರೆ ಬೇರೆ ಏನಿಲ್ಲ. ಒಂದು ಅದು ಒಳ್ಳೆ ಗಾಡಿ, ಅದು 13 ವರ್ಷ ಒಳಗಡೆ ಇರೋ ಗಾಡಿಗಳನ್ನ ಬಳಸುವ ತರ ರೀತಿ ಏನಾದ್ರು ಗೈಡ್ ಲೈನ್ಸ್ ಇದ್ದು ಪ್ರಾಪರ್ ಗೈಡ್ ಲೈನ್ಸ್ ಕೊಟ್ರೆ ಆ ಗೈಡ್ ಲೈನ್ಸ್ ಪ್ರಕಾರ ಪಾಲಿಸಕ್ಕೆ ನಮ್ಮ ಬೈಕ್ ಟ್ಯಾಕ್ಸಿ ಯಾವತ್ತೂ ರೆಡಿ ಇದೀವಿ. ರಾಜ್ಯ ಸರ್ಕಾರ ರಾಜ್ಯ ಇದು ರಾಜ್ಯ ಸರ್ಕಾರ ಇದು ರಾಜ್ಯ ಸರ್ಕಾರ ಅವ್ರಿಗೆ ಇದೇ ಹೇಳೋದೇನಂತಂದ್ರೆ, ನೀವು ಏನೇ ಗೈಡ್ ಲೈನ್ಸ್ ಕೊಟ್ಟು ನಾವು ಪಾಲಿಸಕ್ಕೆ ರೆಡಿ ಇದೀವಿ. ಬಟ್ ನೀವು ಪಾಲಿಸಿ ಎಲ್ಲ ಮಾತಾಡಕ್ಕೆ ರೆಡಿ ಇಲ್ಲ ನೀವು. ನಾವು ಯಾವತ್ತು ಎಲ್ಲೇ ಹೋದ್ರು ಒಂದು ವಿನಂತಿ ಪತ್ರ ತಗೊಂಡೋಗಿ ಅವ್ರಿಗೆ ಕೊಟ್ಟು ಮಾತಾಡೋಣ ಬರೋಣ, ಅಲ್ಲೂ ರೆಡಿ ಇಲ್ಲ ನೀವು. ಮೊನ್ನೆ ಹೋಗಿ ನಮ್ಮ ಚಾಲಕರು ಎಲ್ಲರೂ ಸೇರಿ ಅದು RTO ಹತ್ರ ಸಂಜೆ ಹೋದ್ರು, ಅಲ್ಲೂ ನೀವು ಇಲ್ಲಿ ಸಿಗ್ಲಿಲ್ಲ. ಬೇರೆ ಕಡೆ ಹೋದ್ರು ಅಲ್ಲೂ ಸಿಗ್ಲಿಲ್ಲ. ಮತ್ತೆ ನಿಮ್ಮ ಆಫೀಸ್ ಹತ್ರ ಬರ್ತೀವಿ, ಅಲ್ಲಿ ಬರ್ತೀವಿ, ಆ ನೋಡೋಣ, ಅದು ವೈಟ್ ಪ್ಲೇಟ್ ಹಾಕ್ರಿ, ವೈಟ್ ಪ್ಲೇಟ್ ಹಾಕ್ರಿ ಅಂತ ಹೇಳಿದ್ರಿ. ಈಗ ಅದು ಕೇಂದ್ರ ಸರ್ಕಾರ ಹೇಳ್ತಾ ಇದೆ, ನೀವೊಂದು ಪ್ರೈವೇಟ್ ವೆಹಿಕಲ್ ಅಂದ್ರೆ ನಿಮ್ಮ ಸ್ವಂತ ವೆಹಿಕಲ್ ನ ಪ್ರೈವೇಟ್ ವೆಹಿಕಲ್ ಆಗಿ ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಇದೆ. ಅದಕ್ಕೆ ಒಂದು ಸೆಕ್ಷನ್ಸ್ ಇದೆ, 97 ಅಂಡರ್ 3 ಈ ಅಡಿಯಲ್ಲಿ ನೀವು ಬಳಸ್ಕೋಬಹುದು ಅಂತ ಅದು ಕಾನೂನಲ್ಲಿದೆ. ನೀವು ಕಾನೂನನ್ನೇ ನೋಡ್ಕೊಂಡು ನೋಡದೆ ಒಂದೇ ಪಕ್ಷ ನೋಡ್ತಾ ಇದ್ರ, ಒಂದೇ ಪಕ್ಷವಾಗಿ ನೋಡ್ಕೊಂಡು ಬೈಕ್ ಟ್ಯಾಕ್ಸಿನೇ ಬೇಡ ಅಂತ ಇದ್ರೆ. ಬೈಕ್ ಟ್ಯಾಕ್ಸಿಯಿಂದ ಇವಾಗ ನೀವು ಬೆಂಗಳೂರಲ್ಲಿ ನೋಡಿದ್ರೆ ಬೆಂಗಳೂರು ಎಷ್ಟು ಟ್ರಾಫಿಕ್ ಆಗ್ತಾ ಇದೆ. ಬೈಕ್ ಟ್ಯಾಕ್ಸಿ ಇದ್ದಾಗ 30 to 40% ಕಮ್ಮಿ ಆಗ್ತಿತ್ತು. ಇವಾಗ 30ರಿಂದ 40% ಹೆಚ್ಚಾಗಿದೆ ಟ್ರಾಫಿಕ್. ಸ್ವಂತ ವೆಹಿಕಲ್ ಬಳಸ್ಕೊಂತವ್ರೆ. ಒಂದ್ ಟ್ರಾನ್ಸ್ಪೋರ್ಟ್ ಇನ್ನೊಂದು ಏನಂದ್ರೆ ನಿನ್ನೆ ಮೊನ್ನೆ ಹೇಳಿದ್ದಾರೆ, ಅದು ಮತ್ತೆ ಕೇಂದ್ರ ಸರ್ಕಾರ ಹೇಳಿದೆ ಪೀಕ್ ಟೈಮ್ ಅಲ್ಲಿ ಕ್ಯಾಬ್ ಚಾರ್ಜ್ಗಳು ಜಾಸ್ತಿ ಮಾಡಬಹುದು ಅಂತ. ಒಂದು ಮಿಡಿಲ್ ಕ್ಲಾಸ್ ಪೀಪಲ್ ಒಂದು ಕಾರಲ್ಲಿ ಹೋಗ್ಬೇಕಂದ್ರೆ ಮುಂಚೆ 150, 100 ರೂಪಾಯಿ, 400 ರೂಪಾಯಿ ಅಂದ್ರೆ ಯಾರಾದ್ರೂ ಹೋಗಕ್ ಸಾಧ್ಯನಾ? ಅದೇ ಬೈಕ್ ಟ್ಯಾಕ್ಸಿಯಲ್ಲಿ ನಾನು ಸರಿಯಾದ ಟೈಮ್ಗೆ ನನಗ್ ಬೇಕಂದ್ರೆ ದರೆಗೆ ನಾನು ಒಂದು ಟೈಮ್ ಹೋಗ್ತಾ ಇದ್ದೆ. ಇವಾಗ ಕ್ಯಾಬಲ್ಲಿ ನಾವು ಒಬ್ನೇ ಹೋಗ್ಬೇಕಂದ್ರೆ 400 ರೂಪಾಯಿ ಇದೇ. ಎಲ್ಲಿಂದ ಒಂದು ಮಿಡಿಲ್ ಕ್ಲಾಸ್ ಪೀಪಲ್ ಎಲ್ಲಿಂದ ಹೋಗಕ್ಕಾಗತ್ತಾ? ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಮೆಟ್ರೋ ಎಲ್ಲಾ ಕಡೆನೂ ಇಲ್ಲ. ಮೆಟ್ರೋ ಅಂತ ಎಲ್ಲಾ ಕಡೆನೂ ಇಲ್ಲ. ಇದ್ರೂ ಕೂಡ ಒಳಗೊಳಗಡೆ ಮತ್ತೆ 2-3 ಕಿಲೋಮೀಟರ್ ನಡ್ಕೊಂಡು ಹೋಗಕ್ ಆಗಲ್ಲ. ಒಂದ್ ವೇಳೆ ಬೇರೆ ಟ್ರಾನ್ಸ್ಪೋರ್ಟ್ ನೋಡ್ಕೊಂಡ್ರೆ ಹೆಚ್ಚು ದರ ಇರುತ್ತೆ, ಟೈಮು ಆಗಲ್ಲ. ಸೊ ಇದರಿಂದ ದಯವಿಟ್ಟು ರಾಜ್ಯ ಸರ್ಕಾರ ಮತ್ತೆ ಮತ್ತೆ ಹೇಳ್ತಿರೋದೇನಂದ್ರೆ ನಮ್ಮ ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಕೊಡಿ ಅಂತಾನೆ ಕೇಳ್ತಾ ಇದೀವಿ ನಾವು.
ಸರಿ, ನೀವು ಆಗ್ಲೇ ಒಂದು ಮಾತು ಹೇಳಿದ್ರಿ, ರಾಮಲಿಂಗಾರೆಡ್ಡಿ ಅವರು ಆಟೋ ಪರ ನಿಂತ್ಕೊಂಡಿದ್ದಾರೆ. ಸೊ ಇದು ಕಣ್ಣಿಗೆ ಕಾಣಿಸ್ತಾ ಇದೆ. ಸೊ ಇದೇ ನಾವೇನು ಹೇಳೋ ಅವಶ್ಯಕತೆ ಇಲ್ಲ. ಸೊ ಯಾಕೆ ನಮ್ಮ 6 ಲಕ್ಷ ಜನ ನೀವು ಹೇಳಿದ್ರಿ ಈಗ 6 ಲಕ್ಷ ಜನ ನಾವು ರೈಡರ್ಸ್ ಇದೀವಿ ಅಂತ. ಈ 6 ಲಕ್ಷ ಜನ ರೈಡರ್ಸ್ ಯಾಕೆ ಅವ್ರು ಕಾಣಿಸ್ತಿಲ್ಲ ಅಂತ?
ಸರ್ ಇಲ್ಲ ನೋಡಿ ಸರ್, ನಾನು ಹೇಳ್ತಾರೆ ವೋಟ್ ಬ್ಯಾಂಕಿಂಗ್. ನನ್ನ ಒಂದು ಒಪಿನಿಯನ್ ಅಂದ್ರೆ ವೋಟ್ ಬ್ಯಾಂಕಿಂಗ್ ಅಂತೀನಿ ನಾನು ಇದನ್ನ. ಏನೋ ಮುಂದೆ ವೋಟ್ ಪಡ್ಕೊಳ್ಳೋದಕ್ಕೋ ಈ ಬೇರೆ ಬೇರೆ ಇದಕ್ಕೋ ನಾವು ಅವ್ರನ್ನೇ ನೋಡ್ತಾ ಇದ್ದಾರೆ. ಈ 6 ಲಕ್ಷ ಕುಟುಂಬಗಳು ನೆಕ್ಸ್ಟ್ ಮತ್ತೆ ವೋಟ್ ಹಾಕ್ಬೇಕು, ನಾವು ಕೂಡ ವೋಟ್ ಹಾಕ್ತಿವಿ. ಅರ್ಥ ಮಾಡ್ಕೊಳ್ತೀವಿ. ರಾಜ್ಯ ಸರ್ಕಾರದವರು ಅರ್ಥ ಮಾಡ್ಕೊಳ್ಳುವಂತ ವಿಷಯ ಏನಂತಂದ್ರೆ ನಾವು ಕೂಡ ವೋಟ್ ಹಾಕ್ತಿವಿ ಇಲ್ಲೇನೆ.
ಇದನ್ನು ನಿಮ್ಮ ಗಮನಕ್ಕೆ ಬರಬೇಕು, ಸಿಎಂ ಗಮನಕ್ಕೆ ಹೋಗ್ಬೇಕು, DKಶಿ ಅವ್ರ ಸಾಹೇಬ್ರ ಹತ್ರ ಹೋಗಿ ಈ ಒಂದು ಮುಟ್ಬೇಕು. ಬೈಕ್ ಟ್ಯಾಕ್ಸಿ ಓಡಿಸೋರು ಕೂಡ ಕನ್ನಡದವ್ರು ಇದ್ದಾರೆ. 80ಕ್ಕಿಂತ ಹೆಚ್ಚು ಪರ್ಸೆಂಟ್ ಇವತ್ತು ಬೈಕ್ ಟ್ಯಾಕ್ಸಿ ನಂಬ್ಕೊಂಡು 6 ಲಕ್ಷ ಜನದಲ್ಲಿ 5.2 ಲಕ್ಷ, 5.2 ಲಕ್ಷ ಜನ ಕನ್ನಡದವ್ರು ಇದೀವಿ. ಇದು ಅರ್ಥ ಮಾಡ್ಕೊಳ್ಳಿ. ನಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ ಎಲ್ಲರೂ ಕೂಡ ಮತ್ತೆ ನಿಮ್ಗೆ ಓಟ್ ಹಾಕ್ಬೇಕು ಅಂತ ನಮ್ಮ ಬೈಕ್ ಟ್ಯಾಕ್ಸಿ ಉಳಿಸಿ, ಬೈಕ್ ಟ್ಯಾಕ್ಸಿ ಪಾಲಿಸಿ ಕೊಡಿ. ಇದನ್ನ ಹೇಳ್ಕೊಂತ ಇದ್ದೀನಿ.
ಸರ್, ಕಳೆದ ಬಾರಿ ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ಗೆ ವೋಟ್ ಹಾಕಿದ್ದು. ಅವರು ಏನಂತ ಹೇಳಿಕೆ ಕೊಟ್ಟಿದ್ರು? ನಿರುದ್ಯೋಗನ ನಿರ್ಮೂಲನೆ ಮಾಡ್ತೀನಿ ಅಂತ ಹೇಳಿದ್ರು. ಈಗ ಎಲ್ಲರೂ ಸ್ವಂತ ಉದ್ಯೋಗಗಳನ್ನ ಮಾಡ್ತಾ ಇದೀವಿ. ಈಗ ವೋಟ್ ಹಾಕ್ತಂಥ ಪ್ರಜೆಗಳಿಗೆ ಅವರು ಕೆಲಸನ ಬಿಡಿಸಿ ಬ್ಯಾನ್ ಅಂತ ಮಾಡಿ ಎಲ್ಲರನ್ನೂ ಮಾನಸಿಕವಾಗಿ ಮನೇಲಿ ಕೂತು ಅಳೋ ಥರ ಮಾಡಿದ್ದಾರೆ. ಇದು ಯಾವ ಸೀಮೆ ಸರ್ಕಾರ ಸರ್ ಇದು? ನಾವೆಲ್ಲ ಕಾಂಗ್ರೆಸ್ಗೆಲ್ಲ ವೋಟ್ ಮಾಡಿಲ್ವಾ? ಇದೇ ನಾನು ರಾಮಲಿಂಗಾರೆಡ್ಡಿ ಅವ್ರನ್ನ ನಾನು ಕೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇನ್ನೊಂದು, ನೀವಾಗ್ಲೇ ಹೇಳಿದ್ರಿ, ಈಗ ಬೈಕ್ ಟ್ಯಾಕ್ಸಿಯಿಂದ ಒಂದಷ್ಟು ಜನ ಕೇಳೋದು, ಈಗ ಪಬ್ಲಿಕ್ಗೆ ಒಂದಷ್ಟು ಗೊತ್ತಿಲ್ಲ. ಸೊ ಬೈಕ್ ಟ್ಯಾಕ್ಸಿಯಿಂದ ಉಪಯೋಗ ಏನು?
ಆನ್ ಟೈಮ್ಗೆ ಹೋಗ್ತೀವಿ. ಟ್ರಾಫಿಕ್ ಇಲ್ದ್ರೆ ಈಗ ಸಂಧಿ ಗುಂದಿ ಇರ್ತೇವೆ, ಒಳಗಡೆ ಒಳಗಡೆ ರೋಡ್ ಇರ್ತವೆ, ಮಣ್ಣು ರೋಡ್ ಇರುತ್ತೆ, ಕೇಸರಿ ಇರುತ್ತೆ. ಬೆಂಗಳೂರು ಇತ್ತೀಚಿನ ಬೆಂಗಳೂರು ರೋಡ್ಗಳು ನೋಡಿರ್ತಾರೆ ನೀವು. ಆ ರೋಡಲ್ಲೆಲ್ಲ ಅದು ಬೇರೆ ಬೇರೆ ಯಾವ ಟ್ರಾನ್ಸ್ಪೋರ್ಟ್ ಹೋಗಕ್ಕಾಗಲ್ಲ, ಓನ್ಲಿ ಟೂ ವೀಲರ್ ಮಾತ್ರ ಹೋಗಕ್ ಸಾಧ್ಯ. ಹಾಗೂ ಮಧ್ಯತರಗತಿ ಕುಟುಂಬ ಏನು ಇವತ್ತು ಗಾರ್ಮೆಂಟ್ಸ್ ಹೋಗ್ತಿರ್ಬೋದು, ಬೇರೆ ಬೇರೆ ಕೆಲ್ಸಕ್ಕೆ ಹೋಗ್ತಿರ್ಬೋದು, ಅವರೆಲ್ಲರೂ ಕೂಡ 15ರಿಂದ 20 ಸಾವಿರ ಒಳಗಡೆ ಸಂಬಳ ಇರುತ್ತೆ ಅವರಿಗೆ. ಅಂತವ್ರು ಇವತ್ತು ಬೈಕ್ ಟ್ಯಾಕ್ಸಿನ ಬಳಸ್ಕೊಂಡು ಕಮ್ಮಿ ದರೆಯಲ್ಲಿ ಯೂಸ್ಕೊಂಡು ಆನ್ ಟೈಮ್ಗೆ ಹೋಗಿ ಆನ್ ಟೈಮ್ ಮನೆಗೆ ಹೋಗ್ತಾ ಸೇಫ್ ಆಗಿ ಹೋಗ್ತಾ ಇದಾರೆ. ಹೆಣ್ಮಕ್ಳು ಸಹ ಮೊನ್ನೆ ಪಿಟಿಷನ್ ಹಾಕಿದ್ದಾರೆ, ನಮ್ಗೆ ಬೈಕ್ ಟ್ಯಾಕ್ಸಿ ಬೇಕಂತ ಹೈಕೋರ್ಟ್ ಅಲ್ಲಿ ಪಿಟಿಷನ್ ಹಾಕಿದ್ದಾರೆ. ಸೊ ಇದಕ್ಕಿಂತ ಇನ್ನೇನ್ ಸೇಫ್ಟಿ ಬೇಕು ಹೇಳಿ? ಬೈಕ್ ಟ್ಯಾಕ್ಸಿ ಯೂಸ್ ಮಾಡಕ್ಕೆ ಇದಕ್ಕಿಂತ ಇನ್ನೇನ್ ಇದು ಬೇಕು ನಿಮ್ಗೆ? ಎಕ್ಸಾಂಪಲ್ ಬೇಕು. ಮಹಿಳೆಯರೇ ಹೋಗಿ ಅದು ನ್ಯಾಯಾಧೀಶರನ್ನ ಕೇಳ್ತಾವ್ರೆ, ಬೈಕ್ ಟ್ಯಾಕ್ಸಿ ಬೇಕು ನಮ್ಗೆ ಅಂತ ಹೇಳಿ. ಇದಕ್ಕಿಂತ ಇನ್ನೇನ್ ನಿಮ್ಗೆ ಬೈಕ್ ಟ್ಯಾಕ್ಸಿ ಓಡಿಸ್ಬೇಕು ಏನಕ್ಕೆ ಬೇಕು ನಿಮ್ಗೆ?
ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ ಅನ್ಕೊಳ್ಳೋ ಕೂಗಲ್ಲಿ ಹೆಣ್ಮಕ್ಳೇ ಹೋಗಿ ಕೇಸ್ ಹಾಕಿದ್ದಾರೆ.
ಹಾ, ಹಾಕಿದಾರಲ್ಲ. ಹ್ಞೂ ಹ್ಞೂ ಹೌದು ಹೌದು. ಮತ್ತೆ ಹೆಣ್ಮಕ್ಳು ಈಗ ಮೊನ್ನೆ ಹೈಕೋರ್ಟ್ ಅಲ್ಲಿ ಹಾಕಿದಾರಲ್ಲ, ನೀನೇನು ಮೊನ್ನೆ ಹಾಕಿದಾರೆ ಏನಂತಂದ್ರೆ, ಬೈಕ್ ಟ್ಯಾಕ್ಸಿ ನಮ್ಗೆ ಸೇಫ್ಟಿ ಇದೆ ಹಾಗೂ ಮತ್ತೆ ನಮ್ಗೆ ಸರಳ ದರ, ಅಂದ್ರೆ ನಾವು ನಮ್ಗೆ ಬೇಕಾದ ದರ ಎಲ್ಲ ಬರುತ್ತೆ, ನಾವು ಆನ್ ಟೈಮ್ಗೆ ಹೋಗ್ತೀವಿ ಅಂತ ಹೇಳಿ ಅವರೇ ಹೇಳ್ತಾವ್ರೆ. ಇನ್ಯಾವ ರೀತಿ ಬೈಕ್ ಟ್ಯಾಕ್ಸಿ ಬೇಕು ಅಂತ ಎಕ್ಸಾಂಪಲ್ಗಳು ಬೇಕು ನಿಮ್ಗೆ?
ಸರ್, ಈಗ ಬೈಕ್ ಟ್ಯಾಕ್ಸಿ ಸ್ಟಾಪ್ ಆಗಿದೆ.
ಹಾ.
ಸೊ ಆಟೋ ಅವರು ಡಬಲ್ ಡಬಲ್ ಚಾರ್ಜಸ್ ಎಲ್ಲ ಆಗ್ತಾ ಇದೆ.
ಹಾ.
ಸೊ ಈಗ ಟ್ರಾಫಿಕ್ ಸಮಸ್ಯೆನೂ ಜಾಸ್ತಿ ಆಗ್ತಿದೆ.
ಹಾ.
ಸೊ ಈಗ ಇದನ್ನ ಯಾಕೆ ನಮ್ಮ ಸರ್ಕಾರದವರು ಕಾಣಿಸ್ತಿಲ್ಲ?
ಸರ್, ಇದನ್ನೇ ನಾನು ಹೇಳ್ತಿರೋದು ಅವಾಗಿಂದ. ಬೈಕ್ ಟ್ಯಾಕ್ಸಿ ಇರೋದ್ರಿಂದ ಟ್ರಾಫಿಕ್ ಕಮ್ಮಿ ಆಗುತ್ತೆ. ಟ್ರಾಫಿಕ್ ಅನ್ನೋದು 30ರಿಂದ 40% ಈಗ ಬೆಂಗಳೂರು ಟ್ರಾಫಿಕ್ ಅಲ್ಲಿ ಕಮ್ಮಿ ಆಗುತ್ತೆ. ನಾವು ಯಾರ ವಿರುದ್ಧನೂ ಅಲ್ಲ, ನಾವೊಂದು ಆಟೋ ಪರಣ ವಿರುದ್ಧ ಅಲ್ಲ, ನಮ್ಮ ರಾಜ್ಯ ಸರ್ಕಾರ ವಿರುದ್ಧನೂ ಅಲ್ಲ. ನಮ್ಗ್ ಬೇಕಾಗಿರೋದು ನಮ್ಮ ಹಕ್ಕೇನಂದ್ರೆ ಬೈಕ್ ಟ್ಯಾಕ್ಸಿ ನಮ್ಗೆ ದುಡಿಯಕ್ ಒಂದು ದಾರಿ ಇದೆ, ಆ ದಾರಿನ ದಯವಿಟ್ಟು ಮುಚ್ಚಬೇಡಿ. ನಮ್ಗ್ ದಾರಿ ಹೆಂಗಿದೆ ಹಂಗೆ ಅದರಲ್ಲಿ ಬೇಕಾದ್ರೆ ನೀವು ತಾರ್ ರೋಡ್ ಹಾಕ್ತಿರೋ ಸಿಮೆಂಟ್ ರೋಡ್ ಹಾಕ್ತಿರೋ ಅದು ನಿಮ್ ಇಷ್ಟ, ಅದೆಲ್ಲ ಹತ್ಕೊಂಡು ಹೋಗ್ತೀವಿ. ಇವಾಗ ಮಣ್ ರೋಡಲ್ಲಿ ಹೋಗ್ತಾ ಇದೀವಿ, ನೀವು ತಾರ್ ರೋಡ್ ಹಾಕಿದ್ರೆ ತಾರ್ ರೋಡಲ್ಲಿ ಹೋಗ್ತೀವಿ, ಸಿಮೆಂಟ್ ರೋಡ್ ಸಿಮೆಂಟ್ ರೋಡ್ ಹೋಗ್ತೀವಿ. ಆ ರೀತಿ ನೀವು ನಮ್ಗೆ ರೂಲ್ಸ್ ಕೊಟ್ರೆ ಆ ರೂಲ್ಸ್ ಪ್ರಕಾರ ನಾವು ಮುಂದಕ್ಕೆ ಹೋಗ್ತೀವಿ. ಮತ್ತೆ ಬೇರೆಯವ್ರ ಬಗ್ಗೆ ನಾನು ಮಾತಾಡಕ್ಕೆ ಇಷ್ಟಪಡಲ್ಲ, ಯಾಕಂದ್ರೆ ಅದು ನಾನೇನೋ ಮಾತಾಡೋದು, ಇವ್ರು ಯಾಕೆ ಮಾತಾಡಿದ ಅಂತ ಟ್ರೋಲ್ ಮಾಡೋದು ಬೇಡ ನನ್ಗೆ. ಯಾಕಂದ್ರೆ ನನ್ನ ಬೈಕ್ ಟ್ಯಾಕ್ಸಿಗೆ ವೈಯಕ್ತಿಕವಾಗಿ ಹಾಗೂ ನನ್ನ ನಂಬ್ಕೊಂಡಿರುವಂತ 6 ಲಕ್ಷ ಜನಕ್ಕೆ ನಾನು ಇವತ್ತು ಬೈಕ್ ಟ್ಯಾಕ್ಸಿ ಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಕೇಳ್ತಾ ಇದ್ದೀನಿ.
ಸರ್, ಈಗ ಸುಮಾರು ಜನ ಹೇಳೋದೇನಪ್ಪ ಅಂದ್ರೆ ಬೈಕ್ ಟ್ಯಾಕ್ಸಿ ಸ್ಟಾಪ್ ಆದ್ಮೇಲೆ ಬೇರೆ ಬೇರೆ ದಾರಿ ಇದೆಯಲ್ಲ, ಅಲ್ಲಿ ಹೋಗಿ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಡೆಲಿವರಿ ಕೆಲಸ ಇದೆ ಅಂತಾರೆ, ಅಲ್ಲಿ ಹೋಗಿ ಮಾಡ್ಕೊಳ್ಳಿ ಅಂತ.
ಸರ್, ಇವಾಗ ಇ ಕಾಮರ್ಸ್ ಅಂದ್ರೆ ಇ ಕಾಮರ್ಸ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಬೇರೆ ಬೇರೆ ಇದಾವಲ್ಲ, ಅದ್ರಲ್ಲಿ ಆಲ್ರೆಡಿ ಅವ್ರಿಗೆ ಸಾಕಾಗಿಲ್ದೆ ಅಂದ್ರೆ ಹೆಚ್ಚು ಜನ ಇದ್ದಾರೆ. ಈಗ ಫುಡ್ ಡೆಲಿವರಿ ಮಾಡ್ತಿರೋದು 1 ಲಕ್ಷ ಜನ ಇದ್ದಾರೆ, ಅವ್ರಿಗೆ ಡ್ಯೂಟಿಗಳಿಲ್ಲ. ಈಗ ನಾವು 6 ಲಕ್ಷ ಜನ ಒಂದೊಂದು ಸ್ಪ್ರೆಡ್ ಆದ್ರೂ ಕೂಡ ಈಗ ಆಲ್ರೆಡಿ 30 ರೂಪಾಯಿ 25 ರೂಪಾಯಿ ಕೊಡ್ತಾರೆ ಪರ್ ಡೆಲಿವರಿಗೆ, ಪರ್ 3 ಕಿಲೋಮೀಟರ್ಸ್ 4 ಕಿಲೋಮೀಟರ್ಸ್ಗೆ. ನಾವೆಲ್ಲರೂ ಹೋಗಿ ಸೇರ್ಕೊಂಡ್ರೆ ಅದಕ್ಕಿನ್ನೂ 10 ರೂಪಾಯಿ 15 ರೂಪಾಯಿ ಬಂದ್ಬಿಡುತ್ತೆ. ಯಾಕಂದ್ರೆ ಕಸ್ಟಮರ್ ಕಮ್ಮಿ ಆಗ್ತಾರೆ, ಎತ್ಕೊಡೋರು ಜಾಸ್ತಿ ಆಗ್ತಾರೆ. ಸೊ ಆದ್ರಿಂದ ಬೈಕ್ ಟ್ಯಾಕ್ಸಿ ಎಲ್ಲರಿಗೂ ಅನುಕೂಲ ಆಗಿರುತ್ತೆ. ಒಂದೊಂದು ಏನಂದ್ರೆ ಈಗ ನಾನೇ ಮೊನ್ನೆ ಮಾಡಿದ್ದೀನಿ, ಅದು ಫುಡ್ ಡೆಲಿವರಿ ಮಾಡಿದ್ದೀನಿ. ಬೆಳಗ್ಗೆ 9:30ರಿಂದ ಸಂಜೆ 6:30 ತನಕ ಮಾಡಿದ್ದೀನಿ, 400 ರೂಪಾಯಿ ಮಾಡಿದ್ದೀನಿ, 450 ರೂಪಾಯಿ ಆಗಿದೆ. ಆ 450 ರೂಪಾಯಿ ಆಗಿರೋದ್ರಿಂದ ನನ್ ಪೆಟ್ರೋಲ್ ಎಷ್ಟು ಖರ್ಚಾಗಿರುತ್ತೆ? ನಾನು ಕೂತ್ಕೊಂಡು ಕೂತ್ಕೊಂಡು ಬೆಳಗ್ಗೆಯಿಂದ ಸಂಜೆ ತನಕ ಗಾಡಿಯಲ್ಲಿ ಕೂತ್ಕೋಬೇಕು. ಒಂದು ಅದ್ರ ಕೆಲಸ ತಪ್ಪಂತ ಹೇಳ್ತಿಲ್ಲ, ಬಟ್ ಏನಂದ್ರೆ ಕೆಲಸ ಮಾಡ್ಬೋದು, ಬಟ್ ಏನಾದ್ರೂ ಅಷ್ಟೊಂದು ಅರ್ನಿಂಗ್ಸ್ ಇಲ್ಲ. ಇತ್ತೀಚೆಗೆ ಬೆಂಗಳೂರಲ್ಲಿ ಆಗಿರೋ ಹೆಚ್ಚೆಲ್ಲ ರೇಟ್ಗಳು, ದರಗಳೆಲ್ಲ ಏರಿಕೆ ಆಗಿದಾವೆ. ಒಂದು ತರಕಾರಿಯಿಂದ ಹಿಡಿದು ಮನೆ ದಿನಸುಗಳಾಗಿರ್ಬೋದು, ಎಲ್ಲ ಪೆಟ್ರೋಲ್ ರೇಟ್ ಸಮೇತ ಎಲ್ಲ ಜಾಸ್ತಿ ಆಗಿದೆ. ಇತ್ತೀಚೆಗೆ ಈಗ 500 ರೂಪಾಯಿ 400 ರೂಪಾಯಿ ದುಡ್ಕೊಂಡು ಹೋದ್ರೆ ಮನೆಗೆ, ಅದ್ರಲ್ಲಿ ಅರ್ಧ ನಾವ್ ಇಲ್ಲೇ, ಅದು 500 ರೂಪಾಯಿದಲ್ಲಿ 300 ರೂಪಾಯಿ 400 ರೂಪಾಯಿ ಇಲ್ಲೇ ಖರ್ಚು ಮಾಡ್ಕೊಂಡು 100 ರೂಪಾಯಿ ತಗೊಂಡು ಹೋಗಿ ಮನೇಲಿ ಏನ್ ನಮ್ಮ ಮಕ್ಕಳಿಗಾಗಿರ್ಬೋದು, ನಮ್ಮ ಮನೆಯವ್ರಿಗಾಗಿರ್ಬೋದು, ನಮ್ಮ ಅಪ್ಪ ಅಮ್ಮಗೆ ಏನ್ ನಾವು ಅವ್ರ ಸೇವೆ ಕೊಡಕ್ಕಾಗತ್ತೆ? ಒಂದ್ ಯಾವ್ದೋ ಒಂದು ಟ್ಯಾಬ್ಲೆಟ್ ಕೊಡಕ್ಕಾಗಲ್ಲ, ಒಂದ್ ಯಾವ್ದೋ ಮನೆಗೆ ಮಕ್ಳಿಗೆ ಏನಾದ್ರು ಕೇಳ್ತಾರೆ, ತಿನ್ನಕ್ಕೆ ಏನಾದ್ರು ಕೇಳ್ತಾರೆ, ಒಂದ್ ಚಾಕ್ಲೇಟೋ ಬಿಸ್ಕೆಟೋ ಅದು ಕೂಡ ಕೊಡಿಸೋಕ್ಕಾಗಲ್ಲ. ಮತ್ತೆ ನೀನ್ ಅವಾಗ ಜೀವನ ಮಾಡ್ಬೇಕು. ಅದಕ್ಕೆ ಹೇಳ್ತಿರೋ ಸರ್, ರಾಜ್ಯ ಸರ್ಕಾರ ಅಟ್ಲೀಸ್ಟ್ ಇದು ಕುಡಿದ ಪಕ್ಷದಲ್ಲಿ ಅಟ್ಲೀಸ್ಟ್ ಎಲ್ಲರಿಗೂ ನೇಣ ಸಾಯಕ್ಕೆ ಒಂದು ಪರ್ಮಿಷನ್ ಕೊಟ್ಬಿಡು ಗವರ್ನರ್ ಕಡೆಯಿಂದ, ಈ ತರ ಎಲ್ಲರೂ ಬಟ್ಟೆ ಸತ್ತೋಗ್ರಿ ಅಂತ ಹೇಳಿ ಒಂದು ಹೇಳಿಕೆ ಕೊಟ್ಬಿಡಕ್ಕೆ ಹೇಳಿ, ಸತ್ತೋಗ್ತೀವಿ ಎಲ್ಲರೂ, ಅದು ಆನಂದದಿಂದ ಸತ್ತೋಗ್ತೀವಿ. ಯಾಕಂದ್ರೆ ನಮ್ಮ ರಾಜ್ಯ ಸರ್ಕಾರ ಎಷ್ಟು ಮಟ್ಟಿಗೆ ಜನಕ್ಕೆ ಸೇವೆ ಮಾಡ್ತಾ ಇದೆ ಅಂತ ಹೇಳಿ ನಾವು ಆರಾಮಾಗಿ ಆನಂದವಾಗಿ ಸತ್ತೋಗ್ತೀವಿ.